ಥೂ, ನೋಡ್ದ ಆ ಪುಟ್ಟಮ್ಮನ್ನ? ನಮ್ಮ ಅತ್ತೆನ್ ಕರ್ಕೊಂಡು ಹೋದ್ರು ಸ್ವಲ್ಪನೂ ಬೆಲೆ ಕೊಡ್ಲಿಲ್ವಲ್ಲ. ಮನೆ ಕೆಲಸ ಬೇಡ ಅಂತೇಳಿ ಕಳಿಸ್ಬಿಟ್ಲಲ್ಲ. ಎಲ್ಲ ಕಮಲಿ ಕುಮಾರ್ ಮಾಡಿರೋ ಕಿತಾಪತಿ ಅನ್ಸುತ್ತೆ. ಹಾ, ಅಯ್ಯಮ್ಮ ತಲೆಗೆ ಇಲ್ಲದೆಲ್ಲ ತುಂಬಿದ್ದಾರೆ, ಶಿಲ್ಪ ಕಳ್ಳಿ ಹಂಗೆ ಹಿಂಗೆ ಅಂತಾನ. ಅದಕ್ಕೆ ಮನೆ ಕೆಲಸಕ್ಕೆ ಸೇರಿಸ್ಕೊಂಬ್ಲಿಲ್ಲ. ಏನಾದ್ರೂ ಮಾಡಿ ಹೆಂಗೋ ಹತ್ತು ಕರೆದು ಹೋದ್ ಸಲ ಸೇರ್ಕೊಂಡಿದ್ದೆ. ಈ ಸಲ ಛೇ, ನಾನೇನೇ ನಾಟಕ ಮಾಡಿದ್ರು ಅಯ್ಯಮ್ಮಂತಾಗೆ ಕೆಲಸ ಮಾಡ್ಲಿಲ್ವಲ್ಲಪ್ಪ ನನ್ನ ನಾಟಕ. ಈಗೇನು ಮಾಡಲಿ? ಹಾಂ, ಅಯ್ಯೋ, ಬಿಸ್ಲಾಗ ಕೂಲಿ ಹೋಗ್ಬೇಕಾಗುತ್ತೆ. ಕೂಲಿ ಹೋದ್ರು ಇಷ್ಟಕ್ಕೂ ಯಾರು ಕರ್ಕೊಂಡು ಹೋಗ್ತಾರೆ? ಹಾಂ, ನನಗೆ ಕೂಲಿ ಮಾಡೋಕೆ ಆಗ್ಬೇಕಲ್ಲ. ಅಯ್ಯೋ, ಏನು ಮಾಡಲಿ ಈಗ? ಹೊಟ್ಟೆ ಬೇರೆ ಹಸಿತೈತಿ. ಈ ಸೇಳಿ ಏನನ್ನ ಅಡುಗೆ ಗಿಡ್ಗೆ ಮಾಡ್ಯವಳೋ ಇಲ್ವೋ? ಹಾಂ, ಮೊದಲು ಊಟ ಮಾಡೋಣ, ಆಮೇಲೆ ಮುಂದಕ್ಕೆ ನೋಡೋಣ ಏನು ಮಾಡೋಣ ಅಂತನ. ಹಾಂ, ನನ್ನ ಗಂಡ ಎತ್ತ ಹಾಳಾಗೋದ್ನೋ ಏನೋ. ಹಾಂ, ಅಯ್ಯೋ ದೇವ್ರೇ, ಅಡುಗೆ ಮನೆಗೆ ಒಂದು ಅನ್ನ ಇಲ್ಲ, ಮುದ್ದೆ ಇಲ್ಲ, ಯಾತೂ ಇಲ್ಲ. ಮತ್ತು ನನ್ನ ಗಂಡ ಸೇಳಿ ಹೆಂಗೆ ಉಣ್ತಾರೆ, ಎಲ್ಲಿ ಉಣ್ತಾರೆ? ಹಾಂ, ಮನೆಯಾಳ್ ಸೇಳಿ ಎದ್ದಾಗ ಉಣ್ತಾ ಇದ್ಲು ಅನ್ನ ಸಾರು ಬಿಡ್ಕೊಂಡು. ಹಾಂ, ಎಲ್ಲಿ ತಂದುಂಡ್ಲು? ಏನು ಹೋಟ್ಲ ಗಿಟ್ಲಾಗೆ ನಾನು ತಂದ್ಲಾ? ಹಾಂ, ಏನೋಪ್ಪ, ಏನೇನು ಇಟ್ಟಿಲ್ವಲ್ಲಪ್ಪ. ಮತ್ತೆ ಏನ್ ತಿಂತಾಳೆ ಈ ಸೇಳಿ ಮನೆಯಾಳಿ? ಎಲ್ಲಿ ಹಾಳಾಗೋದ್ಲು? ಹಾ, ಎಲ್ಲನ ಕಳ್ತನ ಮಾಡಕ್ ಹೋದ್ಲೋ ಏನೋ? ತಿರ್ಗಾ ಏನೋ ನನ್ನ ಹಾ ತಿನ್ನಕ್ಕೇನೋ ಗತಿ ಇಲ್ವಲ್ಲ, ಅದಕ್ಕೆ ಕಳ್ತನ ಮಾಡಕ್ ಹೋದ್ಲೋ ಏನೋ. ಏನ್ ಮಾಡೋದು? ಹಾ, ಈಗ ನೋಡಿದ್ರೆ ಒಂದಿಷ್ಟು ಒಂದಿಷ್ಟು ಅಕ್ಕಿ ಕಾಳು ಇಲ್ಲ, ಏನೂ ಇಲ್ಲ. ಅಡುಗೆ ಮಾಡೋಣ ಅಂದ್ರೆ ಹಾ, ನನ್ನ ಗಂಡ ಎಲ್ಲ ತಿಂದು ಕುಕ್ಕೊಂಡವನೆ. ಈ ಸೇಳಿ ಮನೆಯಾಳಿ ಏನಾರ ಒಂದಿಷ್ಟು ಅಕ್ಕಿನೋ ರಾಗಿನೋ ಹಸಿಟೋ ತಂದು ಇಕ್ಬೇಕಾನೆ. ಹಾ, ಅದು ಹೆಂಗ್ ತಿಂತಾಳು? ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚಲಿ ತೇರ ನೆರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಮೂದೇವಿಗೆ ಹಾಡು ಬೇರೆ ಕೇಳು. ದರಿದ್ರದಳು. ಏನು ಶಿಲ್ಪ, ಹಿಂಗ್ ಮುಖ ಊದಿಸ್ಕೊಂಡು ನಿಂತಿದ್ಯಾ? ಏನ್ ಸಮಾಚಾರ? ಎಲ್ಲಿಗೆ ಹೋದ ನನ್ನ ಗಂಡ? ಹಾ, ಎಲ್ಲಿಗೆ ಹೋದ್ನ? ಸ್ಮಶಾನಕ್ಕೆ ಹೋಗ್ಯವನಿ. ನೀನು ಹೋಗು ಹುಡಿಕೊಂಡು. ಹಾ, ಇಬ್ರು ಅಲ್ಲೇ ಇರ್ರಿ, ಬರಕ್ ಹೋಗ್ಬೇಡ್ರಿ. ಹೌದಾ, ಸ್ಮಶಾನಕ್ಕೆ ಹೋದ್ನ? ಮತ್ತೆ ನೀನ್ ಇಲ್ಲೇ ಇದೀಯಾ? ಹಾ, ನೀನು ಹೋಗ್ಬಿಟ್ಟಾನೆ? ಇಲ್ಲ, ನೀನು ಬರ್ಲಿ, ನಿನ್ನು ಕರ್ಕೊಂಡು ಹೋಗೋಣ ಜೊತೆಗೆ ಅಂತನ ಇಲ್ಲೇ ಉಳ್ಕೊಂಡಿದೀನಿ. ಹಾ, ಬತ್ತೀಯೇನು? ಅಯ್ಯೋ, ಬತ್ತಿದ್ದೆ ಕಣೆ. ಏನ್ ಮಾಡ್ತೀಯಾ, ನಂಗೊಂದ್ ಸ್ವಲ್ಪ ಕೆಲಸ ಐತೆ, ಆ ಕೆಲಸ ಮುಗಿದ್ ಕೂಡ್ಲೆ ಬರ್ತೀನಿ. ನೀನು ಹೋಗಂಗೆ ಗುಂಡೆಕ್ ಮನಿಕೊಂಬಿಡು. ಹಾ, ನಾನು ಸೆಲ್ಕೆನೋ ಆರೇನೋ ತಗೊಂಬಂದು ಮಣ್ಣು ಮುಚ್ತೀನಿ, ನಿನಗೂ ಅವನಿಗೂ ಸೇರ್ಸಿ. ಹಾ, ಹೋಗು. ಹ್ಞೂ, ಮುಚ್ಚಿಯ ಕಣೆ, ಮುಚ್ಚಿಯ ನೀನು. ಹಾ, ಮಣ್ಣನ್ನು ಮುಚ್ತೀಯ, ಇನ್ನೊಂದನ್ನು ಮುಚ್ತೀಯ. ನೀನು ಮನೆ ಹಾಳಿ ತಾನೆ ಕಾಳ್ಗುಂಡೆ. ಹಾ, ಅಲ್ಲ, ಮನೆಗೆ ಒಂದ್ ಅಕ್ಕಿ ಇಲ್ಲ, ರಾಗಿ ಇಲ್ಲ, ಹೆಂಗೆ ಊಟ ಮಾಡ್ತೀರಾ ನೀನು ಅವನು? ಹಾ, ಹೆಂಗ್ ತಿಂತೀರಾ? ಎಲ್ಲಿ ತಿಂತೀರಾ? ಹೋಟ್ಲಾಗ ತಿಂತೀರಾ ದಿನಾನ? ಹಾ, ಜೈಲಿಂದ ಬಿಡುಗಡೆ ಆಗಿ ಇಷ್ಟ್ ದಿನ ಆಯ್ತಲ್ಲ, ನೀನ್ ಮುಂದೆ ಬಂದವಳು ಯಾತನ ಬೆಳಕಾಳು ಅಕ್ಕಿ ಬೆಲ್ಲ ಎಲ್ಲ ತಂದಿಕ್ಬೇಕಂಬುದು ಗೊತ್ತಾಗಲ್ವೇ? ಹಾ, ಉಂಬಕ್ ಯಾತೂ ಇಲ್ವಲ್ಲ, ನೀನೇನೇ ತಿಂದಿದ್ಯಾ ಒಟ್ಟಿಗೆ? ಹಾ, ನನಗಂತೂ ಹೊಟ್ಟಸ್ತೈತೆ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಹೆಂಗೋ ಉಂಬ್ತೀವಿ, ಹೊಟ್ಟೆ ತುಂಬಿಸ್ಕೊಂತೀವಿ, ಅದನ್ನೆಲ್ಲ ಕೇಳಕ್ಕೆ ನೀನ್ ಯಾವಳು? ಹಾ, ನೀನ್ ಹೊಟ್ಟಸ್ತಿದ್ರೆ ನೀನು ಮಾಡ್ಕೊಂಡು ತಿನ್ನು, ಯಾರು ಬೇಡ ಅಂದ್ರು? ಹಾ, ನನ್ಗೇನ್ ಕೇಳ್ತೀಯ? ನಾನ್ ಮೊದ್ಲು ಬಂದಿದ್ರೆ ಏನ್ ಅಕ್ಕಿ ರಾಗಿ ಎಲ್ಲ ನೀನು ಮಹಾರಾಣಿ ಜೈಲಿಂದ ಬಿಡುಗಡೆ ಆಗಿ ಬಂದ ತಕ್ಷಣ ಉಂಬ್ಳಿ ಬಿರಿಯಾನಿ ಮಾಡ್ಕೊಂಡು ಅಂತ ಎಲ್ಲನ ಇಕ್ಕಿರ್ಬೇಕಾಗಿತ್ತೇನು ಅಲ್ವೇ? ಹಾ, ಹೋಗು ಹೋಗೇ ಹೋಗು. ಹಾ, ಮೊದ್ಲು ಯಾವ್ದನ ಕೆಲಸ ನೋಡಿ ದುಡಿಯೋದ್ ನೋಡು, ಆಮೇಲೆ ತಿಂಬಿವೆಂತೆ. ಹಾ, ನೀನೇನೆ ದುಡಿತಾ ಇದ್ಯಾ? ನೀನೇನ್ ದುಡಿತಾ ಇದ್ಯಾ? ಹಾ, ಈಗ ಎಲ್ಲಿಗೆ ಹೋಗಿದ್ದೆ? ಕಾಲ್ ಕೆಲಸ ಮಾಡಕ್ ಹೋಗಿದ್ದ? ಹಾ, ಅಥವಾ ಎಲ್ಲ ಹೋಟ್ಲಾಗೆ ಮುಸ್ರೆ ತೊಳೆದು ತಿಂತಾ ಇದ್ಯಾ ದಿನಾನ? ಮುಸ್ರೆನಾದ್ರೂ ತೊಳಿತೀನಿ, ಏನಾದ್ರೂ ಮಾಡ್ತೀನಿ, ನಿನ್ಗೆ ಯಾಕೆ ಅದೆಲ್ಲನ? ನಾನು ಎಲ್ಲ ಊಟ ಮಾಡ್ತೀನಿ, ಹೆಂಗೋ ಇರ್ತೀನಿ. ಹಾ, ನಿನಗ್ ತಾನೇ ಇವಾಗ ಹೊಟ್ಟಸ್ತಿರೋದು, ಹೋಗು. ನನ್ನೇನ್ ಕೇಳ್ತಾ ಇದ್ಯಾ? ಹಾ, ನಿನ್ ಫ್ರೆಂಡು ಅವಳು ರಾಣಿ ಇದ್ಲಲ್ಲ, ಅವಳ ತಾಗೆ ಏನಾದ್ರೂ ಕಿತ್ಕೊಂಡು ತಿಂತಿದ್ದೆ ಪಾಪ. ಈಗ ಅವಳು ಇಲ್ಲ. ಹಾ, ನಾನು ಅವಳುನು ಗಂಡನ ಮನೆಯಿಂದ ತವ್ರ ಮನೆಗೆ ಓಡೋಗಂಗ್ ಮಾಡ್ದೆ. ಹೋಗು ಪಾಪ, ನಿನಗೆ ನಿನ್ನ ಜೈಲಿಂದ ಬಿಡಿಸ್ಕೊಂಬರಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ಲು ಓದ್ಸಲ ಅವಳು. ಹಾ, ಆ ಋಣಕ್ಕಾದ್ರೂ ಹೋಗಿ ಗಂಡ ಹೆಂಡತಿನ ಒಂದ್ ಮಾಡು. ಹೋಗಿ ತವ್ರ ಮನೆಯಿಂದ ರಾಣಿನ ಕರ್ಕೊಂಬ, ಕರ್ಕೊಂಬಂದು ಒಂದ್ ಮಾಡು. ನಿನಗೆ ಅವಾಗ ಅವಳಾದ್ರೂ ಏನಾನ ಸಹಾಯ ಮಾಡ್ತಾಳೆ, ಎಲ್ಲಾನ ಕೆಲಸನ ಕೊಡಿಸ್ತಾಳೆ. ಹಾ, ಸುಮ್ನೆ ಯಾಕೆ ಹಿಂಗ್ ಬಡ್ಕೊಂತ ಇದೀಯ ನನ್ನ ಎದುರಿಗೆ? ನಂತಾಗ ಬಡ್ಕೊಂಡ್ರೆ ಏನು ಸಿಗಲ್ಲ ನಿನಗೆ. ಹಾ, ಥೂ, ಮನೆಯಾಳಿ ಅಲ್ಲ, ಒಂದ್ ಸಂಸಾರನೇ ಹಾಳು ಮಾಡಿ ನಿನ್ನನ ಅದನ್ನ ದೊಡ್ಡದಾಗಿ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗಲ್ವೇನಿ? ಇನ್ನೊಬ್ರು ಮನೆ ಬೆಂಕಿ ಇಕ್ಕಿ, ಹಾ, ನೀನು ಖುಷಿಯಿಂದ ಇದ್ದೀಯಾ? ಹಾ, ನಿನ್ನ ಮನೆ ಬಿಟ್ಟು ಓಡಿಸ್ಬೇಕಾಗಿತ್ತು. ಏನ್ ಮಾಡ್ತೀಯ? ನನ್ನ ಗಂಡ ಕುಡುಕ ಕುಡುಕ್ ನನ್ ಮಗ ಇಲ್ಲಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ನಿನ್ನ ಈ ಊರ್ವೇ ಬಿಟ್ಟು ಓಡಿಸ್ತಿದ್ದೆ. ಹಾ, ಇನ್ನೊಂದ್ಸಲ ಈ ಕಡೆ ತಿರುಗ್ಬೇಡ್ದಾಗಿತ್ತು, ಹಂಗ್ ಮಾಡ್ತಿದ್ದೆ. ನನ್ ಗಂಡ ಒಬ್ಬ ನೆಟ್ಟಗಿದ್ದಿದ್ರೆ ಏನ್ ಮಾಡ್ತೀಯ? ಕುಡುಕ್ ನನ್ ಮಗ, ಅವನಿಗೆ ಒಂದ್ 5 ರೂಪಾಯಿನ 10 ರೂಪಾಯಿನ ಕುಡಿಯಕ್ ಕೊಟ್ಬಿಟ್ರೆ ಸಾಕು, ಯಾರು ಹೇಳಿದ್ರು ಅದನ್ನ ಕೇಳಿಬಿಡ್ತಾನೆ. ಹಾ, ನಿನ್ ಗಂಡ ಅಂತ ಯಾಕೆ ಹೇಳ್ಕಂತೀಯ? ಅವನು ನನಗೆ ಗಂಡ. ಹಾ, ನೀನು ದಡ್ಡ ಮುಂಡೆ ದಡ್ಡ ಮುಂಡೆ ಅಂತ ಮನೆಯಾಳ ಕುಡುಕ ಅಂಬದ್ ಗೊತ್ತಿದ್ರು ಯಾಮಾರಿ ಸುಳ್ಳು ಹೇಳಿದ್ರು ನಂಬಿ ಮದ್ವೆ ಆಗಿ ಮೋಸ ಹೋಗಿರಳು ನೀನು. ಹಾ, ಹೋಗ್ತಾ ಇರು ಇಲ್ಲಿಂದನ, ಬಿಟ್ಟಿ ತೊಲಗು. ಹೋಗು ಹೋಗು, ನಿನಗಿಲ್ಲಿ ಯಾರು ಇಲ್ಲ. ಆ ಪಟೇಲಪ್ಪರ ಮನೆಗಿದ್ದೆ, ಅವ್ರೇನೋ ಸಹಾಯ ಮಾಡೋರು ಪಾಪ, ಹುಷಾರಿಲ್ಲ ಇದ್ದಾಗೆಲ್ಲ ಅವರೇ ಕರ್ಕೊಂಡೋಗಿ ನೀನ್ ನೋಡ್ಕೊಂಡ್ರು. ಆದ್ರೆ ನೀನ್ ಅದನ್ನು ಉಳಿಸ್ಕೊಂಬ್ಲಿಲ್ವಲ್ಲ. ಹಾ, ಅವ್ರ ಮನೆ ಹಾಳು ಮಾಡಕ್ ನೋಡ್ದೆ, ಅವ್ರ ಅದಕ್ಕೆ ನಿನ್ ಮನೆ ಹತ್ರಕ್ಕೆ ಸೇರ್ಸಲ್ಲ. ಹಾ, ಅವಳು ನಿಮ್ಮ ಅತ್ತೆ ಒಬ್ಳ ಇದ್ದಾಳೆ, ಆಯಮ್ಮ ಒಬ್ಳು ಅಷ್ಟೇನೆ, ಅವಳ ಕೈಯಿಂದ ಏನು ಮಾಡಕ್ಕಾಗಲ್ಲ ನಿನಗೆ ಸಹಾಯನ. ಹಾ, ಆ ರಾಣಿನ ಕರ್ಕೊಂಬರೋಗು. ಹಾ, ನಿನಗೇನಾದ್ರೂ ಸ್ವಲ್ಪನಾದ್ರೂ ಇದ್ರೆ ಏನೇ ಏನಿದ್ರೆ, ಸ್ವಲ್ಪನಾದ್ರೂ ಏನಿದ್ರೆ? ಅಯ್ಯೋ, ಅಷ್ಟು ಅರ್ಥ ಆಗಲ್ವಾ? ಪೆದ್ ಮುಂಡೆದೆ. ಧೈರ್ಯ ಧೈರ್ಯ ಇದ್ರೆ ಕರ್ಕೊಂಬ ರಾಣಿನ ಅಂತಂದೆ. ಹಾ, ಐತೆ ಕಣೆ, ಧೈರ್ಯನೂ ಐತೆ, ಎಲ್ಲಾನು ಐತೆ. ಹಾ, ನಾನು ಹೋಗಿ ಕರ್ಕೊಂಬರ್ತೀನಿ ರಾಣಿನ, ನೀನೇನು ಹೇಳಕ್ ಹೋಗ್ಬೇಡ.
ಬಾರೋ ಬಾ, ನೋಡು ಇವಳು ನನಗೆ ಬಾಯಿಗೆ ಬಂದಂಗೆ ಅಂತ ಇದ್ದಾಳೆ. ನಾನು ಊಟ ಮಾಡಕ್ಕೂ ಏನೂ ಇಲ್ಲ, ಅದೆಲ್ಲ ಬೇಕಾಗಿಲ್ಲ, ನೀನೇ ನನಗೆ ದುಡ್ಡು ಹಾಕ್ಬೇಕು. ಹಾ.
ಹಾ, ನಾನು ನಿನಗೆ ದುಡ್ದಾಕ್ಬೇಕಾ? ನಾನು ಎಲ್ಲಿಂದ ದುಡ್ದಾಕನ? ಹೋಗು ಹೋಗು, ಮನೆ ಕೆಲ್ಸಕ್ಕೆ ಹೋಗು. ಹಾ, ಹೋಗ್ತಿದ್ದಲ್ಲ, ಮನೆ ಕೆಲಸ ಮಾಡ್ಕೊಂಡು ಇದ್ದಿದ್ರೆ ಯಾಕೆ ಸುಮ್ಮನೆ ಕಳ್ತನ ಮಾಡಕ್ ಹೋಗ್ಬೇಕಾಗಿತ್ತು?
ಯಾಕೆಂದ್ರೆ ಈ ಮನೆ ಆಳಿನ ಜೈಲಿಗೆ ಕಳಿಸಿ ನಾನು ನೀನು ನೆಮ್ಮದಿಯಾಗಿರೋಣ ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು, ಆ ವಿಧಿ ಬರಾನೇ ಬೇರೆ ಇತ್ತು. ನಾನು ಸಿಗಾಕೊಂಡು ನಾನು ಜೈಲಿಗೆ ಹೋಗಂಗಾಗಿ ಈಗ ಆ ಮನೆ ಕೆಲಸನೂ ಕಳ್ಕೊಂಬಂಗಾಗೈತಿ. ಅದಕ್ಕೆ ನನಗೆ ಎಲ್ಲೂ ಕೂಲಿ ಗಿಲಿ ಹೋಗಕ್ಕಾಗಲ್ಲ, ನೀನೇ ದುಡ್ದು ಅಕ್ಕಿ, ರಾಗಿ, ಬೆಳಕಾಳು, ಬೆಲ್ಲ ಎಲ್ಲ ತಂದು ಮನೆ ಕಿಕ್ಬೇಕು ಸಾಯಂಕಾಲದಷ್ಟೊತ್ತಿಗೆ. ಹಾ, ಅಡುಗೆ ಮಾಡ್ಕೊಂಡು ತಿನ್ಬೇಕು. ಈಗ ನನಗೆ ಹೊಟ್ಟೆ ಯಾಕೆ ಮಾಡಕ್ಕೊಂದು ಯಾಕೆ ಯಾಕೆ ಸಾಮಾನು ಇಲ್ವಲ್ಲ ಮನೆಯಾಗೆ. ಹಾ, ಇಬ್ರು ಎಂಟಿನ ಕಟ್ಕೊಂಡಿದ್ಯಾ, ದುಡ್ಡು ಹಾಕಕ್ಕಾಗಲ್ವಾ ನಿನ್ ಕೈಯಾಗೆ? ಬರೀ ಯಾವಾಗ್ಲೂ ಎಣ್ಣೆ ಕುಡ್ಕೊಂಡು ತಿರ್ಗಾಡ್ತಿರ್ತೀಯಲ್ಲ. ಅವಳಿಗೆ ನಾನು ತಂದು ಹಾಕಿದ್ರೆ ನನಗೂ ನೀನೇ ತಂದು ಹಾಕ್ಬೇಕು, ನೀನೇ ಎಲ್ಲ ತಂದಿಕ್ಬೇಕು. ನಾನು ಅಷ್ಟೇ ಎಲ್ಗೂ ಕೆಲ್ಸಕ್ಕೂ ಹೋಗಲ್ಲ, ಏನೂ ಇಲ್ಲ. ಹಾ.
ಅಯ್ಯೋ, ಮನೆಗೆ ಬಂದ್ರೆ ಸಾಕು, ನಿಮ್ಮಿಬ್ರು ಜಗಳ ನೋಡೋದೇ ಆಗುತ್ತೆ. ನನಗಂತೂ ನೆಮ್ಮದಿನೇ ಇಲ್ದಂಗೆ ಆಗೈತಿ ಹೋಗತ್ಲಾಗೆ. ಹಾ, ಎಣ್ಣೆ ಕುಡಿದ್ರು ಸಹ ನನಗೆ ಮನಸ್ಸಿಗೆ ಸಮಾಧಾನ ಇಲ್ಲ, ನಿದ್ದೆ ಬರಲ್ಲ, ಹಂಗಾಗ್ಬಿಟ್ಟೈತೆ ನಿಮ್ಮಿಬ್ರು ಜಗಳ ನೋಡಿ ನೋಡಿ ನೋಡಿನ. ಹಾ, ಹೆಂಗೋ ಅತ್ಲಾಗೆ ನೀವಿಬ್ರು ಜೈಲ್ಗಿದ್ದಾಗ ನಾನು ನೆಮ್ಮದಿಯಾಗಿದ್ದೆ ಅತ್ಲಾಗೆ ಎಣ್ಣೆ ಕುಡ್ಕೊಂಡು ಎಲ್ಲ ಹೋಟ್ಲಾಗ ತಿನ್ಕೊಂಡು. ಹಾ, ನೀವಿಬ್ರು ಬಂದೇ ಬಂದ್ರಿ, ನಮ್ಮ ನೆಮ್ಮದಿನೇ ಹಾಳಾಗೋಯ್ತು. ಮನೆಗೆ ಬರೋಕೆ ಇಷ್ಟ ಆಗಲ್ಲ, ಹೋಗತ್ತ. ಹಾ, ಹೋಗ್ತೀನಿ ಅತ್ಲಾಗೆ ನಾನು ಅಲ್ಲಿ ಬಾರಿಂತಕ್ಕೆ.
ಏಯ್ ಮನೆ ಹೇಳಿ ಬಾಯಿ ಮುಚ್ಕೊಂಡಿರಕ್ಕಾಗಲ್ವಾ? ನೋಡು, ಮನೆಗೆ ಬಂದಿದ್ದ ಗಂಡನ್ನು ಗಲಾಟೆ ಮಾಡಿ ನೋಡು, ಎಣ್ಣೆ ಕುಡಿಯಕ್ ಹೋದ ಅವನು, ಕುಡ್ದು ತೂರಾಡ್ಕೊಂಡ್ ಬರ್ತಾನೆ. ನನಗೇನು ಹೇಳ್ತೀಯಾ? ನೀನ್ ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು. ಹಾ, ಓಹೋ, ಇವಳೊಬ್ಳೆ ಹೆಂಡತಿ ಅಮ್ಮ ಮಾತಾಡ್ತಾಳೆ. ಹೋಗು ಹೋಗು, ಕೆಲಸ ನೀನ್ ನೋಡೋಗು, ನನಗೂ ಕೆಲಸ ಐತೆ, ನಾನು ಹೋಗ್ತೀನಿ. ಥೂ, ಇವರಿಬ್ರು ಮಧ್ಯದಾಗ ನನಗಂತೂ ನೆಮ್ಮದಿನೇ ಇಲ್ಲ. ರಾಣಿನಾದ್ರೂ ಇದ್ದಿದ್ರೆ ನನ್ಗೇನಾನ ಕೆಲಸ ಕೊಡ್ಸೋಳು. ಅವ್ರು ಹೊಲ್ದಾಗೆ ಅಡಿಕೆಕಾಯಿ ಸುಲಿಯೋದ ಏನಾನ ಕೆಲಸನಾದ್ರೂ, ಕೂಲಿ ಕೆಲಸನಾದ್ರೂ ಇರೋದು, ಕರ್ಕೊಂಡಾದ್ರೂ ಹೋಗೋಳು. ಅವಳು ಇಲ್ಲ. ಏನ್ ಮಾಡೋದೀಗ? ಈ ಸೇಳಿ ಹೇಳ್ದಂಗೆ ಹೋಗ್ ರಾಣಿನ ಹೆಂಗಾದ್ರೂ ಮಾಡಿ ಕರ್ಕೊಂಬರೋಣ ಇಲ್ಲಿಗೆ. ಹಾ, ಹಂಗೆ ಮಾಡೋಣ. ಎಲ್ಲ ನಾವು ಹೋಟ್ಲಾಗ ಇವಾಗ ಎಲ್ಲ ತಿಂದು ಹೋಗೋಣ. ನಮ್ಮೂರಿನ ಹೋಟ್ಲಾಗೆ ಸಾಲ ಹೇಳಿ ತಿಂದು ರಾಣಿರೂರ್ಗೋಗಿ ಅರಪ್ಪ ಅಮ್ಮಗೆ ಹೇಳಿ ರಾಣಿನ ಕರ್ಕೊಂಬರ್ಬೇಕು ಇಲ್ಲಿಗೆ. ಹಂಗೆ ಮಾಡ್ತೀನಿ. ರಾಣಿ ಇದ್ರೆ ನನ್ನ ಕಷ್ಟ ಸುಖನಾದ್ರೂ ಹೇಳ್ಕೋಬೋದು. ಈಗಲೇ ಹೋಗ್ತೀನಪ್ಪ. ಈಗಲೇ ಹೋಗಿ ರಾಣಿರಪ್ಪ ಆಮೇಲೆ ಅವರ ಅಣ್ಣಗೂ ಎಲ್ಲರಿಗೂ ಹೇಳ್ಬಿಟ್ಟು ರಾಣಿನ ಹೆಂಗಾದ್ರೂ ಮಾಡಿ ಗಂಡಂಗೆ ಹೇಳಿ ಬಿಟ್ಟೋಗ್ರಿ ಅಂತ ಹೇಳ್ತೀನಿ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.